ಹಾಯ್, ಹಲೋ, ನಮಸ್ಕಾರ. As usual, this is Karthik, Karak. So ಸ್ನೇಹಿತರೆ, ಇವತ್ತಿಂದ ಸ್ಕೂಲು ಶುರು ಆಗಿದೆ. ನಾವು ಕಳಿಸೋ ಅಂಥ ಸ್ಕೂಲು, ನಾವು ಸೇರಿಸೋ ಅಂಥ ಸ್ಕೂಲು ಯಾವ ರೀತಿ ಇರಬೇಕಪ್ಪ ಅಂದರೆ, ಅದು ಅವ್ರಿಗೆ ಜೀವನಕ್ಕೆ ಪಾಠ ಆಗಬೇಕು. ಅದು ಬಿಟ್ಬಿಟ್ಟು ನಾನು ಹೈಫೈ ಸ್ಕೂಲಿಗೆ ಸೇರಿಸ್ಬೇಕು ಅಥವಾ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ಬೇಕು, ಅದೆಲ್ಲ ಬಿಟ್ಟು ಒಂದು ಅವನಿಗೆ ಆತ್ಮಸ್ಥೈರ್ಯ, ಜೀವನ ಹೆಂಗೆ ಬಂದರೂ ಎದುರಿಸ್ತೀವಿ ಅನ್ನೋ ಆತ್ಮಸ್ಥೈರ್ಯ ಆಗಿರೋ ಅಂಥ ಶಾಲೆಗಳಿಗೆ ಅಥವಾ ಮೇಷ್ಟ್ರುಗಳನ್ನ ಹುಡುಕಿ ದಯವಿಟ್ಟು ಸೇರಿಸಿ. ಕನ್ನಡ ಶಾಲೆಗಳು ಅಂತ ಏನಂತಾರೆ, ಅಸಡ್ಡೆ ಮಾಡಬೇಡಿ. ಆ್ಯಂಡ್ then Kannada medium ಅಂತ ಅಸಡ್ಡೆ ಮಾಡಬೇಡಿ. ಯಾವುದೇ ಮೀಡಿಯಮಲ್ಲಿ ಹೋದರೂ ಅವ್ರಿಗೆ, ಆ ಮಗುವಿಗೆ ಆತ್ಮಸ್ಥೈರ್ಯ ತುಂಬುವಂಥ ಶಾಲೆಗಳಾಗಿರಬೇಕು. ಸೊ ಕುವೆಂಪು, ತೇಜಸ್ವಿ, ಸಾಲುಮರದ ತಿಮ್ಮಕ್ಕ ಇವ್ರ ರೀತಿ ಬೆಳೆಯುವಂಥ, ಬೆಳೆಸೋವಂಥ ಶಾಲೆಗಳಾಗಬೇಕು. ನಮಸ್ಕಾರ ಎಲ್ಲರಿಗೂ, ಆಲ್ the best.